ಉಳಿಸಿ ಉಳಿಸಿ ಉಳಿಸಿ.
ಧರ್ಮಸ್ಥಳದ ವಿರುದ್ಧ ಬಹಳಷ್ಟು ಅಪಪ್ರಚಾರಗಳನ್ನು ಮಾಡಿದ್ದಂತ ಅಯೋಗ್ಯರ ವಿರುದ್ಧ ಇವತ್ತು ಶ್ರೀರಂಗಪಟ್ಟಣದಲ್ಲಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಎಲ್ಲ ಸಂಘ ಸಂಸ್ಥೆಯವರು ಸೇರಿ ನಾವು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಈ ಸರ್ಕಾರವೇ ಇವತ್ತು ಹೇಳ್ತಾ ಇದೆ ಈ ಅಪಪ್ರಚಾರ ಮಾಡಿರೋರ್ನ ಬಂಧಿಸಿ ಅಂತ. ಇವರು ಇಷ್ಟು ದಿನ ಸರ್ಕಾರವನ್ನ ಯಾವ ರೀತಿ ದಿಕ್ ತಪ್ಪಿಸಿದ್ರು ಅಂದ್ರೆ, ಈ ಸಣ್ಣ ಪುಟ್ಟ ಯೂಟ್ಯೂಬರ್ಸ್ಗಳು ದುಡ್ಡಿನ ಆಸೆಗೆ ಧರ್ಮಸ್ಥಳದ ವಿಚಾರವಾಗಿ ಬಹಳಷ್ಟು ಅಪಪ್ರಚಾರವನ್ನು ಹಬ್ಬಿಸಿದ್ರು. ಆ ಅಪಪ್ರಚಾರ ಇವತ್ತು ಎಲ್ಲ ಸುಳ್ಳು ಅಂತ ಸಾಬೀತಾಗ್ತಾ ಇದೆ. ಈ ಸರ್ಕಾರ ಈ ಕೂಡಲೇ ಈ SIT ಏನ್ ಕ್ರಮ ತಗೊಂಡಿದ್ದಾರೆ, ಅದ್ರ ಜೊತೆಗೆ ಇವ್ರನ್ನ ಬಂಧಿಸಿ ಇವ್ರಿಗೆಲ್ಲ ಹಣ ಎಲ್ಲಿಂದ ಬಂತು ಈ ಅಪಪ್ರಚಾರ ಮಾಡ್ತಾರೆ ಅವ್ರಿಗೆ ಅನ್ನೋದನ್ನ ತನಿಖೆ ಮಾಡಿ ಇದನ್ನ ಜನತೆ ಮುಂದೆ ಇಡಬೇಕು. ಯಾಕಂದ್ರೆ ಬಹಳಷ್ಟು ಅಪಪ್ರಚಾರ ಈಗಾಗ್ಲೇ ಆಗೋಗಿದೆ ಈಗ.